ನಾಲ್ಕನೇ ತರಗತಿ ಕನ್ನಡ ಪದ್ಯಭಾಗ 13 ಬಾವಿಯಲ್ಲಿ ಚಂದ್ರ ಪ್ರಶ್ನೋತ್ತರಗಳು. ಅಭ್ಯಾಸ. ಮುಖ್ಯ ಪ್ರಶ್ನೆ 1. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1. ಗೋಪಿ ಪುಟ್ಟು ಬಾವಿಯಲ್ಲಿ ಏನು ನೋಡಿದರು? ಉತ್ತರ: ಗೋಪಿ ಪುಟ್ಟು ಬಾವಿಯಲ್ಲಿ ಚಂದ್ರನ ನೋಡಿದರು. ಉತ್ತರ: ಗೋಪಿ ಪುಟ್ಟು ಬಾವಿಯಲ್ಲಿ ಚಂದ್ರನ ನೋಡಿದರು. ಪ್ರಶ್ನೆ 2. ಕೊಕ್ಕೆಯನ್ನು ಏಕೆ ತಂದರು? ಉತ್ತರ: ಕೊಕ್ಕೆಯನ್ನು ಚಂದ್ರನ ಮೇಲಕ್ಕೆ ಎತ್ತಲಿಕ್ಕೆಂದು ತಂದರು. ಉತ್ತರ ಮತ್ತೊಮ್ಮೆ, ಕೊಕ್ಕೆಯನ್ನು ಚಂದ್ರನ ಮೇಲಕ್ಕೆ ಎತ್ತಲಿಕ್ಕೆಂದು ತಂದರು. ಪ್ರಶ್ನೆ 3. ಪುಟ್ಟು ಏಕೆ ಬಿದ್ದನು? ಉತ್ತರ: ಪುಟ್ಟು ಎಳೆತದ ರಭಸಕ್ಕೆ ಬಿದ್ದನು. ಪುಟ್ಟು ಎಳೆತದ ರಭಸಕ್ಕೆ ಬಿದ್ದನು. ಪ್ರಶ್ನೆ 4. ಚಂದ್ರನು ಎಲ್ಲಿದ್ದನು? ಉತ್ತರ: ಚಂದ್ರನು ಆಕಾಶದಲ್ಲಿದ್ದನು. ಉತ್ತರ ಮತ್ತೊಮ್ಮೆ, ಚಂದ್ರನು ಆಕಾಶದಲ್ಲಿದ್ದನು. ಪ್ರಶ್ನೆ 5. ತಾಯಿಗೆ ಪುಟ್ಟು ಏಕೆ ಅಂಜಿದನು? ಉತ್ತರ: ಚಂದ್ರನನ್ನು ಮೇಲಕ್ಕೆ ಏರಿಸಿದ್ದು ಅಮ್ಮನಿಗೆ ಗೊತ್ತಾದರೆ ನಾ ಕೆಟ್ಟೆ ಎಂದು ಪುಟ್ಟು ಅಂಜಿದನು. ಉತ್ತರ: ಚಂದ್ರನನ್ನು ಮೇಲಕ್ಕೆ ಏರಿಸಿದ್ದು ಅಮ್ಮನಿಗೆ ಗೊತ್ತಾದರೆ ನಾ ಕೆಟ್ಟೆ ಎಂದು ಪುಟ್ಟು ಅಂಜಿದನು. ಮುಖ್ಯ ಪ್ರಶ್ನೆ 2. ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1. ಬಾವಿಯಲ್ಲಿ ಚಂದ್ರನ ಬಿಂಬ ನೋಡಿದಾಗ ಪುಟ್ಟು ಏನು ಮಾಡಿದನು? ಉತ್ತರ: ಬಾವಿಯಲ್ಲಿ ಚಂದ್ರನ ಬಿಂಬ ಕಂಡು ಪುಟ್ಟು ಚಂದ್ರನು ಬಾವಿಗೆ ಬಿದ್ದನು ಎಂದು ಅಯ್ಯೋ ಪಾಪ ಎನ್ನುತ್ತಾ ಚಂದ್ರನನ್ನು ಮೇಲಕ್ಕೆತ್ತಬೇಕೆಂದು ಕೊಕ್ಕೆಯನ್ನು ಹುಡುಕಿ ಬಾವಿಯ ಹಗ್ಗಕ್ಕೆ ಕಟ್ಟಿ ಬಾವಿಯೊಳಗೆ ಹಗ್ಗವನ್ನಿಳಿಸಿದನು. ಉತ್ತರ ಮತ್ತೊಮ್ಮೆ, ಬಾವಿಯಲ್ಲಿ ಚಂದ್ರನ ಬಿಂಬವ ಕಂಡು ಪುಟ್ಟು ಚಂದ್ರನು ಬಾವಿಗೆ ಬಿದ್ದನು ಎಂದು ಅಯ್ಯೋ ಪಾಪ ಎನ್ನುತ್ತಾ ಚಂದ್ರನನ್ನು ಮೇಲಕ್ಕೆತ್ತಬೇಕೆಂದು ಕೊಕ್ಕೆಯನ್ನು ಹುಡುಕಿ ಬಾವಿಯ ಹಗ್ಗಕ್ಕೆ ಕಟ್ಟಿ ಬಾವಿಯೊಳಗೆ ಹಗ್ಗವನ್ನಿಳಿಸಿದನು. ಪ್ರಶ್ನೆ ಸಂಖ್ಯೆ 2. ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಏನಾಯಿತು? ಉತ್ತರ: ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ ಪುಟ್ಟುವು ಚಂದ್ರನು ಸಿಕ್ಕನೆಂದು ಬಲದಿಂದೆಳೆಯಲು ಹಗ್ಗವು ತುಂಡಾಯಿತು. ಎಳೆತದ ರಭಸಕ್ಕೆ ಪುಟ್ಟುವು ಬಿದ್ದನು. ಉತ್ತರ: ಬಾವಿಗೆ ಕೊಕ್ಕೆ ಇಳಿಸಿದಾಗ ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ ಪುಟ್ಟುವು ಚಂದ್ರನು ಸಿಕ್ಕನೆಂದು ಬಲದಿಂದೆಳೆಯಲು ಹಗ್ಗವು ತುಂಡಾಯಿತು. ಎಳೆತದ ರಭಸಕ್ಕೆ ಪುಟ್ಟುವು ಬಿದ್ದನು. ಮುಖ್ಯ ಪ್ರಶ್ನೆ 3. ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. 1. ಪುಟ್ಟುವು ಎಳೆತದ ಬಿದ್ದ ರಭಸಕ್ಕೆ. ಸರಿಪಡಿಸಿರುವ ವಾಕ್ಯ ಈ ರೀತಿಯಾಗಿದೆ: ಎಳೆತದ ರಭಸಕ್ಕೆ ಪುಟ್ಟುವು ಬಿದ್ದ. 2. ಗೊತ್ತಾದರೆ ಕೆಟ್ಟೆ ಅಮ್ಮಗೆ ನಾ. ಸರಿಪಡಿಸಿರುವ ವಾಕ್ಯ ಈ ರೀತಿಯಾಗಿದೆ: ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ. 3. ಮನೆ ಮೆಲ್ಲನೆ ನೋಡುತ್ತಲೆದ್ದ ಕಡೆ. ಸರಿಪಡಿಸಿರುವ ವಾಕ್ಯ: ಮೆಲ್ಲನೆ ಮನೆ ಕಡೆ ನೋಡುತ್ತಲೆದ್ದ. 4. ಬಾವಿಗೆ ಎಂದು ಚಂದ್ರನು ಬಿದ್ದನು. ಸರಿಪಡಿಸಿರುವ ವಾಕ್ಯ: ಚಂದ್ರನು ಬಾವಿಗೆ ಬಿದ್ದನು ಎಂದು. ಪ್ರಶ್ನೆ 4. ಈ ಪದ್ಯವನ್ನು ಪೂರ್ಣಗೊಳಿಸಿ. ಪದ್ಯ ಭಾಗವನ್ನು ಪೂರ್ಣಗೊಳಿಸಲಾಗಿದೆ, ಗಮನಿಸಿ ಮಕ್ಕಳೇ. ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ ಪುಟ್ಟು ಚಂದ್ರನು ಸಿಕ್ಕೇ ಸಿಕ್ಕ ಎನ್ನುತ್ತ ತುಂಬ ಬಲದಿಂದೆಳೆಯೇ ಹಗ್ಗವು ತುಂಡಾಯಿತು.
ಪದ್ಯಭಾಗ ಮತ್ತೊಮ್ಮೆ. ಹಗ್ಗದ ಕೊಕ್ಕೆಯು ಕಲ್ಲಿಗೆ ಸಿಕ್ಕಿ ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ ಎನ್ನುತ್ತ ತುಂಬ ಬಲದಿಂದೆಳೆಯೇ ಹಗ್ಗವು ತುಂಡಾಯಿತು. ಪ್ರಶ್ನೆ 5. ಈ ಪದ್ಯದಲ್ಲಿ ಬರುವ 3 ಅಕ್ಷರದ ಪದಗಳನ್ನು ಹುಡುಕಿ ಬರೆಯಿರಿ. 3 ಅಕ್ಷರದ ಪದಗಳು: ಅಮ್ಮನು ಬಾವಿಲಿ ಮೆಲ್ಲನೆ ಬಿದ್ದನು ಕಲ್ಲಿಗೆ ಕೊಕ್ಕೆಯ ದೂರದಿ ನಮ್ಮಯ್ಯ ನಿಲ್ಲಿಸಿ ಆಗಸ ಹಗ್ಗವು ದೇವರ ನೋಡಲಿ ಕೆಲಸ ಪುಟ್ಟುವು ಗೋಪಿಯು ಏರಿಸು. ಈ ಪದ್ಯ ಭಾಗದಲ್ಲಿ ಬರುವ 3 ಅಕ್ಷರದ ಪದಗಳಾಗಿವೆ. ಮುಖ್ಯ ಪ್ರಶ್ನೆ 6. ಚ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನು ಬರೆಯಿರಿ. ಮಾದರಿ: ಬಟ್ಟೆ ನೈಕೆ ಮಾಡಲು ಬಳಸುವ ಸಾಧನ ಚರಕ. 1. ಸುರುಳಿ ಆಕಾರದಂತಿರುವ ಎಣ್ಣೆಯಲ್ಲಿ ಕರಿದ ತಿಂಡಿ ಚಕ್ಕುಲಿ. 2. ಅನ್ನ ತಿನ್ನಲು ನೀನಿದನ್ನು ಬಳಸುತ್ತೀಯ ಚಮಚ. 3. 4 ಸೈನ್ಯ ಬಲದೊಂದಿಗೆ ಆಡುವ ಒಳಾಂಗಣ ಆಟ ಚದುರಂಗ. 4. ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಮುಷ್ಕರ ಚಳುವಳಿ. ಭಾಷಾ ಚಟುವಟಿಕೆ. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆದು ಸ್ಪಷ್ಟವಾಗಿ ಓದಿ. ಮಾದರಿ: ಮರ ಪ್ಲಸ್ಗಳು ಮರಗಳು, ಮನೆ ಪ್ಲಸ್ಗಳು ಮನೆಗಳು, ಚಿತ್ರ ಪ್ಲಸ್ಗಳು ಚಿತ್ರಗಳು, ಹಕ್ಕಿ ಪ್ಲಸ್ಗಳು ಹಕ್ಕಿಗಳು, ಪುಸ್ತಕ ಪ್ಲಸ್ಗಳು ಪುಸ್ತಕಗಳು, ನದಿ ಪ್ಲಸ್ಗಳು ನದಿಗಳು. ಈ ಪದ್ಯದಲ್ಲಿ ಬರುವ ಒತ್ತಕ್ಷರ ಪದಗಳನ್ನು ಪಟ್ಟಿ ಮಾಡಿ. ಒತ್ತಕ್ಷರ ಪದಗಳು ಈ ರೀತಿಯಾಗಿವೆ: ಪುಟ್ಟು, ಚಂದ್ರ, ಬಿದ್ದನು, ಅಯ್ಯೋ, ಕೊಕ್ಕೆ, ಹಗ್ಗ, ನಿಲ್ಲಿಸಿ, ತುಂಡಾಯಿತು, ಬಿದ್ದ, ಮೆಲ್ಲನೆ, ನೋಡಲಿ, ನಮ್ಮ, ಅಮ್ಮ, ಬಿದ್ದನು. ಬಳಕೆ ಚಟುವಟಿಕೆ. ಮುಖ್ಯ ಪ್ರಶ್ನೆ 1. ಹ ಮತ್ತು ಆ ಪಟ್ಟಿಯಲ್ಲಿರುವ ಶಬ್ದಗಳನ್ನು ಜೋಡಿಸಿ ಕವಿತೆಯ ಸಾಲುಗಳನ್ನು ಪೂರ್ಣಗೊಳಿಸಿ. ಜೋಡಿಸಿ ಕವಿತೆಯ ಸಾಲುಗಳನ್ನು ಪೂರ್ಣಗೊಳಿಸಲಾಗಿದೆ. ತಿಂಗಳು ಬೆಳಕಿನ ಇರುಳಿನಂದು, ಚಂದ್ರನ ಮೇಲಕ್ಕೆ ಎತ್ತಲಿಕೆಂದು, ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ, ತಂಗಿಗೆ ಆಗಸ ತೋರುತ್ತಲೆಂದ, ನಮ್ಮಯ ದೇವರು ಬದುಕಿಸಿಕೊಟ್ಟೆ. ಮುಖ್ಯ ಪ್ರಶ್ನೆ 2. ದುಡುಕಿದರೆ ಫಲವಿಲ್ಲ, ಇದು ಒಂದು ಗಾದೆ ಮಾತು. ಇದೇ ಅರ್ಥದ ಇನ್ನಷ್ಟು ಗಾದೆ ಮಾತುಗಳನ್ನು ಸಂಗ್ರಹಿಸಿ ಬರೆಯಿರಿ. ಗಾದೆ ಮಾತುಗಳು: ಅತಿ ಆಸೆ ಗತಿಗೇಡು, ಅವಸರವೇ ಅಪಾಯಕ್ಕೆ ಕಾರಣ, ನಿಧಾನವೇ ಪ್ರಧಾನ, ತಾಳಿದವನು ಬಾಳಿಯಾನು.